Audio Jungle. Audio Jungle.
Preview.
ಜನನಾಯಕ ಅಪ್ಪು TV ವಾಹಿನಿಯ ಮತ್ತೊಂದು ಹೆಜ್ಜೆ ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹ ಟ್ರಸ್ಟ್ ಪ್ರಾರಂಭದ ಅಂಗವಾಗಿ ಕುಡಿತಿನಿಯ ರಾಘವೇಂದ್ರ ಆಂಗ್ಲ ಮಾಧ್ಯಮ ಶಾಲೆಗೆ ವಿದ್ಯಾದಾನ ಚಕ್ರವರ್ತಿ ಪ್ರಶಸ್ತಿ ನೀಡಲಾಯಿತು. ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸಾವಿತ್ರಿ ಅವರು ಮಕ್ಕಳ ವಿದ್ಯಾದಾನ ಜೊತೆ ಬಡ ಕುಟುಂಬಗಳಿಗೆ ಹಾಗೂ ಬಡ ಮಕ್ಕಳಿಗೆ ಸಹಾಯ ಮಾಡಿ ಬಡವರ ಬಗ್ಗೆ ಕಾಳಜಿ ವಹಿಸುತ್ತಾ ಮಾನವೀಯತೆ ಮೆರೆದಿದ್ದಾರೆ. ಶ್ರೀಮತಿ ಸಾವಿತ್ರಿ ಅವರಿಗೆ ಕುಡಿತಿನಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ವಿ ರಾಜಶೇಖರ್ ಅವರು ವಿದ್ಯಾದಾನ ಚಕ್ರವರ್ತಿ ಪ್ರಶಸ್ತಿ ನೀಡಿ ಗೌರವಿಸಿದರು.
ಎಸ್ ಸ್ನೇಹಿತರೆ, ಇವತ್ತು ಕುಡಿತಿನಿ ಪಟ್ಟಣಕ್ಕೆ ಬಂದಿದ್ದೀನಿ. ಕುಡಿತಿನಿ ಪಟ್ಟಣದಲ್ಲಿ ಕಳೆದ ಒಂದು ಸಂಚಿಕೆಯಲ್ಲಿ ರಾಘವೇಂದ್ರ ಆಂಗ್ಲ ಮಾಧ್ಯಮ ಶಾಲೆಗೆ ಭೇಟಿ ಕೊಟ್ಟಾಗ ಅಲ್ಲಿನ ಒಂದು ಸ್ಥಿತಿಗತಿ ಬಗ್ಗೆ ಸಮೀಕ್ಷೆಯಲ್ಲಿ ಭಾಳಷ್ಟು ನಮಗೆ ಉತ್ಸಾಹದಿಂದ ಒಂದಿಷ್ಟು ಚಿತ್ರೀಕರಣ ಮಾಡಿದ್ವಿ. ಯಾಕೆಂದರೆ ಇಲ್ಲಿನ ಒಂದಿಷ್ಟು ಶಾಲೆಗಳಲ್ಲಿ ಮಕ್ಕಳಿಗೆ ಕೊಡ್ತಕ್ಕಂಥ ಶಿಕ್ಷಣ ಹಾಗೆ ವೈಯಕ್ತಿಕವಾಗಿ ಕೇರ್ ತಗೊಂಡು ಮಕ್ಕಳಿಗೆ ಪಾಠದ ಜೊತೆ ಜೀವನದ ಪಾಠವು ಕೂಡ ಹೇಳ್ಕೊಡ್ತಕ್ಕಂಥದ್ದು ಕೂಡ ಇಲ್ಲಿ ಕಂಡು ಬಂತು. ಹೀಗಾಗಿ ಇವತ್ತು ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಸನ್ಮಾನ ಒಂದು ಗೌರವವಾಗಿ ಸಮಾಜ ಸೇವಕರೆಂದೇ ಗುರುತಿಸಿಕೊಂಡಿರ್ತಕ್ಕಂಥ ರಾಜಶೇಖರ್ ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕಳೆದ ಒಂದು ವಾರದ ಹಿಂದೆ ಕೂಡ ರಾಜಶೇಖರ್ ಅವರ ಸಹೋದರನ ಮಗಳ ಒಂದು ಬರ್ತ್ಡೇ ಕೂಡ ಇವರು ಒಂದು ಹಾಸ್ಪಿಟ್ಲಿಗೆ ಒಂದಿಷ್ಟು ಕಾಣಿಕೆಯನ್ನು ಕೊಟ್ಟಿದ್ದರು. ಬಹುಶಃ ಇವತ್ತು ರಾಜಶೇಖರ್ ಅವರು ಇವತ್ತಿಂದೆಲ್ಲ ಭಾಳಷ್ಟು ಹಿಂದಿನ ದಿನಗಳಲ್ಲಿ ಕೂಡ ನಾವು ಇತಿಹಾಸಕ್ಕೆ ಕೆದಕಿದ್ರೆ ಏನೋ ಒಂದಿಷ್ಟು ಸಮಾಜ ಕಾರ್ಯಗಳಲ್ಲಿ ಕುಡ್ತಿನಿ ಭಾಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ರಾಜಶೇಖರ್ ಅವರು. ಅಥವಾ ಯಾವುದೇ ಒಂದಿಷ್ಟು ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಒಂದು ಕೆಲಸ ಆಗಿರ್ಬೋದು, ಬಡವರ ಮನೆ ಬಾಗಿಲಿಗೆ ಹೋಗಿ ಕೈಲಾದಷ್ಟು ಸಹಾಯ ಸಹಕಾರ ಕೊಡ್ತಕ್ಕಂಥ ರಾಜಶೇಖರ್ ಅವರು ಇವತ್ತು ರಾಘವೇಂದ್ರ ಆಂಗ್ಲ ಮಾಧ್ಯಮ ಶಾಲೆಗೆ ಭೇಟಿ ಕೊಟ್ಟಿದ್ದಾರೆ.
1996ರಲ್ಲಿ ಎಜುಕೇಷನ್ನು ಅಷ್ಟೊಂದು ಮುಂದೆ ಬರುವುದಿಲ್ಲ. ಎದಕ್ಕಂದರೆ ಒಂದು ಇಂಗ್ಲೀಷ್ ಮೀಡಿಯಮ್ ಬೇಕು, ಒಂದು ಕಾನ್ವೆಂಟ್ ಬೇಕಂದರೆ ಬಳ್ಳಾರಿಗೆ ಹೋಗ್ಬೇಕಾಗಿತ್ತು, ಇಲ್ಲ ಗೋರ್ಮೆಂಟ್ ಸ್ಕೂಲಲ್ಲೇ ಇದು ಮಾಡಬೇಕಾಗಿತ್ತು. ಅಂಥದ್ರಲ್ಲಿ ಅವತ್ತು ಕಷ್ಟ ಪರಿಸ್ಥಿತಿಯಲ್ಲಿ 1996ರಲ್ಲಿ, ಅಂದರೆ ಸುಮಾರು 29 ವರ್ಷದ ಕೆಳಗಡೆ ಬಂದು ಕುಡಿತ್ನಿಯಲ್ಲಿ ಶಾಲೆ ಓಪನ್ ಮಾಡಿದ್ದಕ್ಕೆ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ ಮೊದಲನೇದಾಗಿ.
ಇನ್ನು ಒಂದು ಇವತ್ತು ಒಂದು ಮಿಡಿಲ್ ಕ್ಲಾಸ್ ಆಗ್ಬೋದು, ಒಂದು ಬಡ ಕುಟುಂಬದವರಿಗೆ ಆಗ್ಬೋದು, ಯಾವುದೇ ರೀತಿಲಿದ್ದ ತಾರತಮ್ಯ ಇಲ್ದಂಗೆ ಎಲ್ಲರಿಗೆ ಸಮಾನತೆ ಮಾಡಿ ಸಮಾನತೆವಾಗಿ ಎಜುಕೇಷನ್ ಕೊಡ್ತಿರ್ತಕ್ಕಂಥ ರಾಘವೇಂದ್ರ ಆಂಗ್ಲ ಮಾಧ್ಯಮ ಸ್ಕೂಲ್ ಇದು. ಇವತ್ತು ಇವರಿಗೆ ಸನ್ಮಾನ ಅಂಬುದು ಏನಿದೆ ಅಲ್ಲ, ಎಷ್ಟು ಸನ್ಮಾನ ಮಾಡಿದನು ಸಾಲದು ಅಂತೇಳಿ ಎರಡು ಮಾತು ಮುಗಿಸ್ತೀನಿ.
1996ರಿಂದ ಇಲ್ಲಿಯವರೆಗೂ ಅವರ ಸಾಧನೆ ಹೇಳುತ್ತಿರೋದು. ಒಂದು ವಿದ್ಯಾಭ್ಯಾಸ ಅಂತಲ್ಲ, ವಿದ್ಯಾಭ್ಯಾಸದಲ್ಲಿ ಕ್ವಾಲಿಫೈಡ್ ಟೀಚರ್ಸ್ ಇಟ್ಕೊಂಡು ಅವರು ಎಜುಕೇಷನ್ ಕೊಡ್ತಾ ಬಂದರೆ, ಸಮಾನತೆ ಮತ್ತು ಆಟೋಪಚಾರಗಳಲ್ಲಿ ಈ ಸ್ಕೂಲಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಮೈಸೂರಲ್ಲಿ ಸ್ಪೋರ್ಟ್ಸ್ ಹಾಸ್ಟ್ಲಿಗೆ ಫ್ರೀ ಸೀಟ್ ತಗೊಂಡು ನಿದರ್ಶನಗಳು ಇದ್ದಾವೆ. ಒಂದು ವಿದ್ಯೆ ಅಂತಲ್ಲ, ಆಟಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟು ಸಮರ್ಥವಾಗಿ ಈ ರಾಘವೇಂದ್ರ ಇಂಗ್ಲೀಷ್ ಮೀಡಿಯಂ ಶಾಲೆಯನ್ನು ನಡೆಸ್ಕೊಂಡು ಹೋಗೋದು ನಮ್ಮ ಅಕ್ಕವರಾದ ಸಾವಿತ್ರಿ ಅವರಿಗೆ ಸರಿ. ಇದು ನಮಗೆ ಹೇಳಿದ್ರು ಅವರು, ನೀವೇ ಸ್ಕೂಲ್ ಮಾಡಂತ. ನಮಗೆ ಸಾಧ್ಯ ಆಗೋದಿಲ್ಲಮ್ಮ, ನೀನೇ ಮಾಡಂತೇಳಿ ಆಯಮ್ಮ ಆ ಶ್ರಮಪಟ್ಟು ಇಲ್ಲಿಗೆ ಬಂದಿರೋದು ನಿಜಕ್ಕೂ ನಮ್ಮೂರ ಇದು ಸುತ್ತಮುತ್ತ ಹಳ್ಳಿಯ ವಿದ್ಯಾರ್ಥಿಗಳಿಗೆ ಒಂದು ಮಾರ್ಗದರ್ಶನ ಕೊಟ್ಟು ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ತಿರೋದು ಈ ಶಾಲೆ ಅಂತ ಹೇಳಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ.
I felt very happy today because I did not expected such a gift from such a person here. See, ours is the oldest school in Kudathini, but I taught so many children, so many children, and so many become doctors, engineers, very important persons in the society. And my blessings will be there for all the children who all studied from me, with me. And still again I pray God to give me more strength, still work 5 more years or 6 more years. I am daily praying God to give strength to me, and I make this school still better, best one in Kudathini once again. It is actually going little strength down, but I am not caring about the strength. I am giving very good education to children. Let all of them get benefit from this school, and let parents also feel very, very happy from our school. That is my humble request for the parents also to encourage children to get very good education in our institution. I thank you one and all.
Preview.